ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEETH MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಕನಸಿನಲ್ಲಿ ಹಾವು ಕಂಡ್ರೆ ಶುಭನಾ ಅಶುಭನಾ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಹಾಗೇನೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಭವಿಷ್ಯದಲ್ಲಿ ನಡೆಯೋ ಘಟನೆಗಳು ಕನಸಿನ ರೂಪದಲ್ಲಿ ಸೂಚನೆಯನ್ನ ನೀಡುತ್ತವೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಕೆಲವೊಮ್ಮೆ ಕನಸಿನಲ್ಲಿ ಪ್ರಾಣಿ, ಪಕ್ಷಿ ಮತ್ತು ಕೀಟಗಳು ಕಾಣುತ್ತವೆ. ಅವುಗಳು ಕನಸಿನಲ್ಲಿ ಕಂಡ್ರೆ ಏನರ್ಥ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಸುಮಾರು ಜನರಿಗೆ ಕನಸಿನಲ್ಲಿ ಹಾವು ಕಾಣಿಸ್ಕೊಳ್ಳುತ್ತವೆ. kanasinalli havu bandare ಏನ್ ಫಲ? ಕನಸಿನಲ್ಲಿ ಹಾವು ಕಾಣಿಸ್ಕೊಂಡ್ರೆ ಇದು ಶುಭನಾ ಅಶುಭನಾ ಅಂತ ಚಿಂತಿಸ್ತೀವಿ. ಕನಸಿನಲ್ಲಿ ಹಾವು ಕಂಡ್ರೆ ಎಂಥವ್ರಿಗಾದ್ರೂ ತುಸು ಆತಂಕ ಇದ್ದೇ ಇರತ್ತೆ. ಸಾಮಾನ್ಯವಾಗಿ ಕಾಳಸರ್ಪ ದೋಷವಿದ್ರೆ ಕನಸಿನಲ್ಲಿ ಹಾವು ಕಾಣಿಸ್ಕೊಳ್ಳುತ್ತವೆ ಅಂತ ಕೆಲವರು ಹೇಳ್ತಾರೆ. ಅಷ್ಟೇ ಅಲ್ಲ, ಕನಸಿನಲ್ಲಿ ಹಾವು ಕಾಣಿಸ್ಕೊಂಡ್ರೆ ಇನ್ನೂ ಹಲವಾರು ಬೇರೆ ವಿಷಯಗಳನ್ನ ತಿಳಿಸೋ ಸಂಕೇತವಾಗಿರುತ್ತೆ ಅನ್ನೋದು ಶಾಸ್ತ್ರಗಳಲ್ಲಿದೆ. ಕನಸಿನಲ್ಲಿ ಸತ್ತ ಹಾವು ಕಾಣಿಸ್ಕೊಂಡ್ರೆ ಶುಭ ಅನ್ನತ್ತೆ ಸ್ವಪ್ನಶಾಸ್ತ್ರ. ರಾಹು ದೋಷದಿಂದ ಉಂಟಾದ ಎಲ್ಲಾ ತೊಂದರೆಗಳನ್ನ ನೀವು ಸಮರ್ಥವಾಗಿ ಎದುರಿಸಿದ್ದೀರಿ ಹಾಗೂ ಇನ್ಮುಂದೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ಸಮಯ ಆರಂಭವಾಗಲಿದೆ ಅನ್ನೋ ಸೂಚನೆ ಇದಾಗಿದೆ. ಕನಸಿನಲ್ಲಿ ಬಿಳಿ ಅಥವಾ ಚಿನ್ನದ ಅಥವಾ ಪ್ರಕಾಶಮಾನವಾದ ಹಾವು ಕಾಣಿಸ್ಕೊಂಡ್ರೆ ಇದು ನಿಮ್ಮ ಜೀವನದಲ್ಲಿ ಅಪಾರ ಪ್ರಮಾಣದ ಆಕಸ್ಮಿಕ ಧನಲಾಭ ಆಗೋ ಸೂಚನೆ ಮತ್ತು ಜೀವನದಲ್ಲಿ ಅದೃಷ್ಟ ಬದಲಾಗೋ ಸಂಕೇತವಾಗಿದೆ. ಇದು ನಿಮ್ಮ ಪೂರ್ವಜರ ಆಶೀರ್ವಾದವನ್ನು ಕೂಡ ಸೂಚಿಸುತ್ತೆ. ಕನಸಿನಲ್ಲಿ ಹಾವು ಎಲ್ಲೋ ಹೋಗ್ತಾ ಇರೋದನ್ನ ನೋಡಿದ್ರೆ ಅಥವಾ ನಿಮ್ಮನ್ನ ನೋಡಿದ ನಂತರ ಅದು ಅಡಗಿಕೊಂಡ್ರೆ ಆಗ ಪಿತೃಗಳು ನಿಮ್ಮನ್ನ ರಕ್ಷಿಸ್ತಿದ್ದಾರೆ ಅನ್ನೋದನ್ನ ಇದು ಸೂಚಿಸತ್ತೆ. ಕನಸಿನಲ್ಲಿ ಹಾವೊಂದು ತನ್ನ ಪೊರೆಯನ್ನ ಬಿಡ್ತಿರೋ ಹಾಗೆ ನೋಡಿದ್ರೆ ಇದು ಕೂಡ ಶುಭ ಸೂಚನೆ. ನಿಮಗೆ ಪೂರ್ವಜರಿಂದ ಆಸ್ತಿ ಪ್ರಾಪ್ತಿಯಾಗುವ ಸೂಚನೆಯನ್ನ ಈ ಕನಸು ಕೊಡುತ್ತೆ. ನೀವು ಯಾವುದೋ ಕೆಲಸಕ್ಕಾಗಿ ಭೂಮಿಯನ್ನ ಅಗಿತಾ ಇದ್ರೆ ಆ ಸಂದರ್ಭದಲ್ಲಿ ಹಾವು ಕಾಣಿಸ್ಕೊಂಡಂತೆ ಕನಸು ಬಿದ್ರೆ ನಿಮಗೆ ಶೀಘ್ರದಲ್ಲೇ ಆಕಸ್ಮಿಕ ಧನಲಾಭ ಆಗಲಿದೆ ಅನ್ನೋದನ್ನ ಸೂಚಿಸತ್ತೆ. ಇದು ಧನಾಗಮನದ ಸೂಚನೆ ನೀಡುವ ಕನಸಾಗಿರುತ್ತೆ. ಕನಸಲ್ಲಿ ಬಿಳಿ ಹಾವನ್ನ ನೋಡೋದು ಮತ್ತು ಬಿಳಿ ಹಾವು ಕಚ್ಚಿದಂತೆ ಕನಸು ಬೀಳೋದು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ.
ಇದರಿಂದ ಸಾಕಷ್ಟು ಹಣ ಸಿಗುತ್ತೆ. ಇದು ದೇವರ ರೂಪ ಅಂತಾನೆ ಪರಿಗಣಿಸಲಾಗುತ್ತೆ. ಕನಸಿನಲ್ಲಿ ಹಾವು ತಲೆಯ ಮೇಲೆ ಕುಳಿತಿರೋದನ್ನ ನೋಡಿದ್ರೆ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆಯು ಹೆಚ್ಚಾಗುತ್ತೆ ಅನ್ನೋದರ ಸಂಕೇತವಾಗಿರುತ್ತೆ. ಕನಸಿನಲ್ಲಿ ಹಾವು ನಿಮ್ಮನ್ನ ನುಂಗಿದಂತೆ ದೃಶ್ಯ ಕಾಣಿಸ್ಕೊಂಡ್ರೆ ವ್ಯಾಪಾರದಲ್ಲಿ ಪ್ರಗತಿ ಕಂಡುಬರುತ್ತೆ. ಇದರಿಂದ ನೀವು ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನ ಪಡ್ಕೊಳ್ತೀರಿ. ಸ್ವಪ್ನಶಾಸ್ತ್ರದ ಪ್ರಕಾರ ಹಾವಿನ ಕನಸುಗಳಿಗೆ ಹಲವಾರು ಅರ್ಥಗಳಿವೆ. ಕನಸಿನಲ್ಲಿ ಹಾವು ಕಾಣಿಸ್ಕೊಳ್ಳೋದಕ್ಕೆ ಇರುವಂತಹ ಬೇರೆ ಬೇರೆ ಕಾರಣಗಳನ್ನ ಸ್ವಪ್ನಶಾಸ್ತ್ರದಲ್ಲಿ ವಿವರವಾಗಿ ವಿಶ್ಲೇಷಿಸಲಾಗಿದೆ. ಕನಸಿನಲ್ಲಿ ಹಾವು ನಿಮ್ಮನ್ನ ಹಿಂಬಾಲಿಸ್ತಾ ಬರ್ತಿದೆ ಅಂದ್ರೆ ಮಾತ್ರ ಅದು ಕಾಳಸರ್ಪ ದೋಷಕ್ಕೆ ಸಂಬಂಧಿಸಿದ್ದಾಗಿರಬಹುದು. ಅಷ್ಟೇ ಅಲ್ಲದೆ ಹಾವು ನೀರಲ್ಲಿ ಈಜುತ್ತಾ ಇರೋ ಕನಸು ಬಿದ್ರೆ ಅದು ಸಹ ಕಾಳಸರ್ಪ ದೋಷಕ್ಕೆ ಸಂಬಂಧಿಸಿದ್ದು ಅಂತ ಹೇಳಲಾಗುತ್ತೆ. ಕೆಲವು ಬಾರಿ ಹಾವು ಜಿಗಿತಾ ಇರೋ ಹಾಗೆ ಕನಸ್ಕಂಡ್ರೆ ಅಥವಾ ಕೈಕಾಲಿಗೆ ಸುತ್ತಕೊಂಡ ಹಾಗೆ ಕನಸ್ಕಂಡ್ರೆ ಇದು ಕಾಳಸರ್ಪದೋಷಕ್ಕೆ ಸಂಬಂಧಿಸಿದ್ದು ಅಂತ ಹೇಳಲಾಗುತ್ತೆ. ಪದೇ ಪದೇ ಹಾವು ಕನಸಿನಲ್ಲಿ ಕಂಡ್ರೆ, ಪದೇ ಪದೇ ಹಾವು ರೋಷದಿಂದ ಕಚ್ಚಿದಂತೆ ಸ್ವಪ್ನ ಬಿದ್ರೆ, ಹಾವುಗಳು ಪರಸ್ಪರ ಜಗಳವಾಡ್ತಾ ಇರೋ ಹಾಗೆ ದೃಶ್ಯ ಕನಸಿನಲ್ಲಿ ಕಂಡ್ರೆ ಕಾಳಸರ್ಪದೋಷವಿದೆ ಅಂತ ಹೇಳಲಾಗುತ್ತೆ. ಇಂಥ ಕನಸುಗಳು ಬಿದ್ದಾಗ ಜಾತಕದಲ್ಲಿ ಕಾಳಸರ್ಪದೋಷವಿದೆಯೇ ಅನ್ನೋದನ್ನ ತಿಳ್ಕೊಳ್ಳೋದು ಅಗತ್ಯವಾಗುತ್ತೆ. ಕಾಳಸರ್ಪದೋಷವಿದೆ ಅಂತಂದ್ರೆ ಅದಕ್ಕೆ ತಕ್ಕ ಪರಿಹಾರವನ್ನ ಸರ್ಪಗಳಿಗೆ ಸಂಬಂಧಿಸಿದ ಪುಣ್ಯಕ್ಷೇತ್ರಗಳಿಗೆ ತೆರಳಿ ಅಲ್ಲಿ ಶಾಸ್ತ್ರೋಕ್ತವಾಗಿ ಮಾಡಿಕೊಳ್ಳೋದು ಉತ್ತಮ. ಇದು ಸಾಧ್ಯವಿಲ್ಲದ ಪಕ್ಷದಲ್ಲಿ ಅದಕ್ಕೆ ತಕ್ಕ ಶಾಂತಿಯನ್ನಾದ್ರೂ ಮಾಡ್ಕೊಳ್ಬೇಕಾಗುತ್ತೆ, ಅದು ಒಳ್ಳೆಯದು. ಯಾವುದಕ್ಕೂ ನುರಿತ ಜ್ಯೋತಿಷಿಗಳ ಸಲಹೆಯನ್ನ ಪಡ್ಕೊಳ್ಳೋದು ಸೂಕ್ತ. ಹಾವಿನ ಬಗ್ಗೆ ಬೀಳೋ ಕನಸುಗಳೆಲ್ಲವೂ ಅಶುಭವೆಂದಲ್ಲ. ಹಾವಿನ ಕನಸುಗಳು ಕೆಲವೊಂದು ಶುಭ ಸಂಕೇತವನ್ನು ಕೂಡ ಸೂಚಿಸತ್ವೆ. ಹಾಗಾದ್ರೆ ಅಂತಹ ವಿಶೇಷವಾದ ಕನಸುಗಳು ಯಾವುವು ಅನ್ನೋದನ್ನ ತಿಳ್ಕೊಳ್ಳೋಣ. ಹಾವು ದೇವಸ್ಥಾನದಲ್ಲಿರುವಂತೆ ಕನಸು ಕಂಡ್ರೆ ಇದ್ರರ್ಥ ಕೆಲ ದಿನಗಳಲ್ಲಿ ನಿಮ್ಮ ಇಷ್ಟಾರ್ಥ ಸಿದ್ಧಿಸತ್ತೆ ಅನ್ನೋ ಸಂಕೇತವನ್ನ ಸೂಚಿಸತ್ತೆ. ಹಾವು ಮರದ ಮೇಲೆ ಹತ್ತುತ್ತಾ ಇರೋ ಹಾಗೆ ಕನಸಿನಲ್ಲಿ ಕಂಡ್ರೆ ಮುಂಬರೋ ದಿನಗಳಲ್ಲಿ ಬರಬೇಕಿದ್ದ ಹಣ ವಾಪಸ್ ಬರುತ್ತೆ ಅನ್ನೋ ಸಂಕೇತವನ್ನ ಸೂಚಿಸತ್ತೆ. ಸ್ವಪ್ನದಲ್ಲಿ ಹಾವು ಶಿವಲಿಂಗವನ್ನ ಸುತ್ತಕೊಂಡಿರೋ ಹಾಗೆ ಕಂಡ್ರೆ ನಿಮ್ಮ ಮೇಲೆ ಸದಾಶಿವನ ಕೃಪೆ ಇದೆ ಅಂತ ಅರ್ಥ. ಅಷ್ಟೇ ಅಲ್ಲದೆ ಮಾಡೋ ಕೆಲಸಗಳಲ್ಲಿ ಸಫಲತೆ ಸಿಗುತ್ತೆ ಅಂತ ಅರ್ಥ. ನೀವು ಹಾವನ್ನ ಕೈಯಲ್ಲಿ ಹಿಡ್ಕೊಂಡಿರೋ ಹಾಗೆ ಕನಸು ಬಿದ್ರೆ ಅದು ಶುಭ ಸಂಕೇತ. ಹಾವನ್ನ ಕೈಯಲ್ಲಿ ಹಿಡಿದಿದ್ರೆ ನಿಮಗೆ ಬರೋ ಕಷ್ಟ ದೂರವಾಗಲಿದೆ, ಹಾಗೆ ಧನ ಸಂಪತ್ತು ಪ್ರಾಪ್ತಿಯಾಗುತ್ತೆ ಅಂತ ಸೂಚಿಸತ್ತೆ. ಒಳ್ಳೆಯ ಸಮಯ ಮುಂದಿನ ದಿನಗಳಲ್ಲಿ ನೀವು ಕಾಣಬಹುದು ಅಂತ ಅರ್ಥ. ಇನ್ನು ನೀವು ಕನಸಿನಲ್ಲಿ ಹಾವನ್ನ ಹೊಡೆದ್ರೆ ಮುಂದಿನ ದಿನಗಳಲ್ಲಿ ಸಾವು ಬಂದ್ರೂ ಸಾವು ಕೂಡ ಮುಂದೆ ಹೋಗಿ ನಿಮ್ಮ ಆಯುಷ್ಯವನ್ನ ಹೆಚ್ಚಿಸತ್ತೆ ಅಂತ ಅರ್ಥ. ಹಾಗೆ ಎದುರಾಗೋ ಸಂಕಷ್ಟ ದೂರವಾಗುತ್ತೆ ಅಥವಾ ಮೃತ್ಯು ಭಯವು ಇನ್ಮುಂದೆ ಇರೋದಿಲ್ಲ ಅಂತ ಅರ್ಥ. ಇದಕ್ಕೆ ಇನ್ನೊಂದು ಅರ್ಥನೂ ಇದೆ. ನಿಮ್ಮ ಶತ್ರುವನ್ನ ಸಂಹಾರ ಮಾಡಿ ನೀವು ವಿಜಯವನ್ನ ಸಾಧಿಸ್ತೀರಿ ಅಂತ ಸೂಚಿಸತ್ತೆ.
ಹಾವು ಬೇಲಿಯೊಳಗೆ ಹೋಗೋದನ್ನ ಕಂಡ್ರೆ ನಿಮ್ಮ ಮುಂದಿನ ದಿನಗಳಲ್ಲಿ ಅತಿ ದೊಡ್ಡ ಮೊತ್ತದ ಹಣ ನಿಮ್ಮ ಜೀವನದಲ್ಲಿ ಬರಲಿದೆ ಅಂತ ಸೂಚಿಸತ್ತೆ. ನಿಮ್ಗೆ ಲಾಟರಿ ಹೊಡಿಬಹುದು ಅಥವಾ ಯಾವುದಾದ್ರೂ ರೂಪದಲ್ಲಿ ಹಣ ನಿಮ್ಮ ಕೈ ಸೇರಲಿದೆ ಅಂತ ಸೂಚಿಸತ್ತೆ. ಹಾಗಾಗಿ ಹಾವು ಬೇಲಿ ಒಳಗಡೆ ಹೋಗೋದನ್ನ ಕಂಡ್ರೆ ಖುಷಿ ಪಡಿ, ಇದರಿಂದ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ. ಇನ್ನು ನೀವು ಹಾವಿನ ಜೊತೆ ಜಗಳ ಮಾಡೋ ರೀತಿ ಕನಸ್ ಕಂಡ್ರೆ ನೀವು ಮುಂದಿನ ದಿನಗಳಲ್ಲಿ ಕಷ್ಟವನ್ನ ಎದುರಿಸ್ತೀರಿ, ಆದ್ರೆ ಗೆಲುವು ನಿಮ್ಮದೇ ಅಂತ ತೋರಿಸುತ್ತೆ. ಜೀವನದಲ್ಲಿ ಗೆಲುವು ನಿಮ್ಮ ಕಾಲ್ ಕೆಳಗೆ ಬಿದ್ದಿರುತ್ತೆ. ಹಾವಿನ ಜೊತೆಗೆ ಜಗಳ ಮಾಡೋದು ನಿಮಗೆ ಶುಭವನ್ನೇ ತಂದುಕೊಡುತ್ತೆ. ಕನಸಿನಲ್ಲಿ ಹಾವು ಮೇಲಿಂದ ಕೆಳಗೆ ಬೀಳೋ ಹಾಗೆ ಕಂಡ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಕೋರ್ಟು ಕಚೇರಿ ವಿಷಯದಲ್ಲಿ ಹಾನಿಯಾಗೋ ಸಂಭವವಿರುತ್ತೆ. ಮೇಲಿನಿಂದ ಹಾವು ಬಿದ್ರೆ ಮುಂದೆ ಎಚ್ಚೆತ್ಕೊಳ್ಳಿ, ಶಿವನ ಪೂಜೆಯಲ್ಲಿ ನಿರತರಾಗಿ, ಇದರಿಂದ ಒಳ್ಳೆಯ ಫಲವು ಸಿಗಬಹುದು ಅಂತ ಅರ್ಥ. ನಾಗಪಂಚಮಿ ಹಬ್ಬದಂದು ಹಾವಿನ ಹುತ್ತಕ್ಕೆ ಹೋಗಿ ಪೂಜೆ ಮಾಡಿದ ನಂತರ ಪ್ರತಿ ವಾರ ಶಿವನ ದೇವಾಲಯಕ್ಕೆ ಹೋಗಿ ಪೂಜೆ ಅಭಿಷೇಕವನ್ನ ಮಾಡಬೇಕು. ಪಾಪ ವಿಮೋಚನೆಯನ್ನ ಶಿವನ ಧ್ಯಾನ ಮಾಡೋದ್ರಿಂದ ಸುಖ ಶಾಂತಿ ನಿಮ್ಮ ಮನೆಯಲ್ಲಿ ಕಾಣಬಹುದು. ಕನಸಿನಲ್ಲಿ ಹಾವೇನಾದ್ರೂ ಬಂದು ನಿಮ್ಮನ್ನ ಕಚ್ಚಿ ಅದರಿಂದ ರಕ್ತವು ಹೊರಬಂದಂತೆ ಕಂಡ್ರೆ ಇದು ಕೂಡ ನಿಮಗೆ ಒಳ್ಳೆಯ ಸೂಚನೆಯಾಗಿದೆ. ಇದರ ಅರ್ಥ ಜೀವನದಲ್ಲಿ ನೀವು ಸಾಕಷ್ಟು ಅಭಿವೃದ್ಧಿಯನ್ನ ಸಾಧಿಸ್ತೀರಿ ಅನ್ನೋ ಸೂಚನೆಯಾಗಿದ್ದು, ಅತ್ಯಂತ ಶೀಘ್ರದಲ್ಲೇ ನೀವು ಶ್ರೀಮಂತರಾಗ್ತೀರಿ ಅನ್ನೋ ಸೂಚನೆಯನ್ನ ಈ ರೀತಿ ನೀಡುತ್ತೆ. ಇನ್ನು ಹಾವುಗಳು ಕನಸಿನಲ್ಲಿ ಬಂದು ಯಾವುದೇ ಶಬ್ದ ಅಥವಾ ತೊಂದರೆಗಳನ್ನ ಮಾಡದೆ ಸುಮ್ಮನೆ ಹೊರಟು ಹೋದ್ರೆ ಅದು ನಿಮಗೆ ಅಶುಭದ ಸಂಕೇತ. ಹಾವುಗಳು ಕನಸಿನಲ್ಲಿ ಬಂದು ಕಚ್ಚಿದ್ರೆ ಮಾತ್ರ ಅದು ನಿಮಗೆ ಶುಭಕರ. ಒಂದ್ ವೇಳೆ ಸುಮ್ಮನೆ ಹೊರಟು ಹೋದ್ರೆ ನಿಮಗೆ ಅಶುಭದ ಸೂಚನೆಯನ್ನ ನೀಡುತ್ತೆ. ಹಾಗಾಗಿ ಇನ್ಮುಂದೆ ನಿಮ್ಮ ಜೀವನದಲ್ಲಿ ಎಚ್ಚರವನ್ನ ವಹಿಸಬೇಕಾಗುತ್ತೆ.